ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಫೆಬ್ರವರಿ 22, 2025ರಂದು ವಾರ್ಡ್ ನಂಬರ್ 1 ಹೆಬ್ಬಾಳಿನ ಸುಬ್ರಹ್ಮಣ್ಯ ನಗರದಲ್ಲಿರುವ ಡೈರಿ ಗ್ರೌಂಡ್ನಲ್ಲಿ ಕ್ಯಾಪ್ಟನ್ ಅಭಿಮನ್ಯು ಗೆಳೆಯರ ಬಳಗದಿಂದ 20 ವರ್ಷ ಒಳಪಟ್ಟ ಜಿಲ್ಲಾ ಮಟ್ಟದ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿಯನ್ನು ಏರ್ಪಡಿಸಲಾಗಿತ್ತು. ಈ ಸಮಯದಲ್ಲಿ mysuru ಮಹಾನಗರ ಪಾಲಿಕೆ ಸದಸ್ಯರಾದ ಲಕ್ಷ್ಮೀ ಶಿವಣ್ಣರವರು ಉದ್ಘಾಟಿಸಿದರು ಹಾಗೂ ಕ್ಯಾಪ್ಟನ್ ಅಭಿಮನ್ಯು ಗೆಳೆಯರ ಬಳಗದ ಸದಸ್ಯರಾದ ಕೌಶಿಕ್ ರಾಜೇ ಅರಸ್, ಜಯಾ ನಾಣಯ್ಯ, ಮಂಜು, ಪ್ರಜ್ವಲ್ ಮತ್ತು ಗೌತಮ್ ರವರ ನೇತೃತ್ವದಲ್ಲಿ ಕಬಡ್ಡಿ ಪಂದ್ಯಾವಳಿಯನ್ನು ನಡೆಸಲಾಗಿತ್ತು.
ಹೆಬ್ಬಾಳ್ ಬಡಾವಣೆಯಲ್ಲಿ ಈ ದಿನ ಕ್ಯಾಪ್ಟನ್ ಅಭಿಮಾನಿಗಳು ಕಬಡ್ಡಿ ಟೂರ್ನಮೆಂಟ್ ನಡೀತಾ ಇರೋದು ಬಹಳ ಸಂತೋಷ. ಅದು 20 ವರ್ಷದ ಒಳಪಟ್ಟು ಯುವಕರು ಕೌಶಿಕ್ಕು ಅವರ ಸ್ನೇಹಿತರು ಜಯ ಇವರೆಲ್ಲ ಸೇರಿ ಇವತ್ತು ಈ ಭಾಗದಲ್ಲಿ 20ನೇ ವರ್ಷದ ಒಳಪಟ್ಟ ಯುವಕರಿಗೆ ಒಂದು ಕಬಡ್ಡಿ ಟೂರ್ನಮೆಂಟು ನಡೀತಾ ಇರೋದು ಎಲ್ಲರಿಗೂ ಸಂತೋಷವಾಗಿದೆ, ಖುಷಿ ತಂದಿದೆ. ಇದೇ ರೀತಿ ಈ ಕಬಡ್ಡಿ, ಖೋಖೋ, ಕ್ರಿಕೆಟ್ ಮ್ಯಾಚ್ಗಳು ಇವೆಲ್ಲ ಆಗಾಗ ನಡೀತಾ ಇರಬೇಕು. ಅದು ನಡೆದ್ರೆ ಏರಿಯಾದಲ್ಲಿ ಯುವಕರು ಮುಂದೆ ಬೆಳೆಯೋದಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳ್ತಾ ಇವತ್ತೇನು ನಮ್ಮ ಕೌಶಿಕ್ ಇದೊಂದು ಟೀಮ್ನ ರೆಡಿ ಮಾಡಿ ನಡೆಸ್ತಾ ಇದ್ದಾನೆ. ಎಲ್ಲರಿಗೂ ಈ ಕಬಡ್ಡಿ ಟೀಮು ಎಲ್ಲರಿಗೂ ಸಹ ಶುಭ ಕೋರ್ತಾ ಅವ್ರಿಗೆ ಆಯುಷ, ಆರೋಗ್ಯ, ಸುಖ, ಶಾಂತಿ ಎಲ್ಲ ಕೊಡ್ಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಎರಡು ಮುಗಿಸ್ತಾ ಇದ್ದೀನಿ.
ಕ್ಯಾಪ್ಟನ್ ಅಭಿಮನ್ಯು ಮತ್ತೊಂದು ಅಂಕ ಸೇರ್ಪಡೆ.
ಏಯ್ ಕೊಡಿಲಿ ನಾನು.
ಕಲ್ಕಿ ರೈಡ್. ಓ, ಉತ್ತಮವಾದ ಹಿಡಿತ. All out. First off, first time out. Score ಈಗ ಫಸ್ಟ್ ಟೈಮ್.
ಇಲ್ಲ ಇಲ್ಲ, ಔಟ. ನಾನು ಔಟ. ಹೋಗು ಲಾಬಿಗೆ, ಲಾಬಿಗೆ ಹೋಗು, ಹೋಗು ಲಾಬಿಗೆ, ಹೋಗು ಲಾಬಿಗೆ. ಇಲ್ಲ ಲಾಬಿಗೋಲಿ. ರೆಡಿ.
Hello, Nikhil ಕಡೆಯಿಂದ ಪಾಯಿಂಟ್ ಮಾಡೋ ಯತ್ನ. No point.
Karthik.
Captain, control your team. This is the last warning.
ಅದ್ಭುತವಾದ ದಾಳಿ, ದಾಳಿ ವಿಫಲ. ಮತ್ತೊಂದು ರೈಡ್ ವಿಫಲ ಕ್ಯಾಪ್ಟನ್ ಅಭಿಮನ್ಯು ಕಡೆಯಿಂದ.
Right, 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 right.
Dhanush ಕಡೆಯಿಂದ ರೈಡ್. ಮತ್ತೊಂದು ಬಾರಿ ವಿಫಲ ಸೆವೆನ್ ಬುಲೆಟ್ಸ್ ಕಡೆಯಿಂದ. ಮತ್ತೊಂದು ಬಾರಿ ಅದ್ಭುತ ಟ್ಯಾಕಲ್.
ಎಂಟಂತೆ.
ಮತ್ತೊಮ್ಮೆ ಟ್ಯಾಕಲ್. ಉತ್ತಮವಾದ ಕಲ್ಕಿ ಕಡೆಯಿಂದ ಮತ್ತೊಮ್ಮೆ ಬಾರಿ ರೈಡ್. ಹಾಗೆ ಮತ್ತೊಮ್ಮೆ ಬಾರಿ ವಿಫಲ.
ಏಯ್ ಏಯ್, ಇರ ಇರ ಇರ. Right, right, right.
ನಮಗೂ ಇನ್ನೂ ಆಸೆ. ಎಲ್ಲ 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 ಊಟ.
ಅದ್ಭುತವಾದ ರೈಡ್, 2 ಪಾಯಿಂಟ್. 1 ಪಾಯಿಂಟ್. ರೈಟ್. ಮತ್ತೊಮ್ಮೆ ಟ್ಯಾಕಲ್. 7 ಬುಲೆಟ್. ಪಾಯಿಂಟ್ ಎಷ್ಟು?
From Maybelline, New York.
18. ಮತ್ತೊಮ್ಮೆ ಟ್ಯಾಕಲ್. ಅದ್ಭುತವಾದ ಡ್ಯಾಶ್ ಥರ್ಡ್ ಮ್ಯಾನ್ ಕಡೆಯಿಂದ. ಮತ್ತೊಮ್ಮೆ ಟ್ಯಾಕಲ್.
ಈ ದಿನದ ಮೊದಲನೆಯ ಪಂದ್ಯ ರಾಕ್ ಸ್ಟಾರ್ ಹಂಪಾಪುರ ಮತ್ತು ಟೀಮ್ ಬ್ರದರ್ಸ್ ಮೇಟ್ಕಳ್ಳಿ ಇವೆರಡರ ನಡುವೆ ಮೊದಲನೆಯ ಪಂದ್ಯ, ಸಂಜೆಯ ಹೊತ್ತಿನ ಮೊದಲನೆಯ ಪಂದ್ಯ.
ಮೊದಲನೇ ರೈಡ್ ದಾಳಿಯಲ್ಲಿ ಜೆರ್ಸಿ ನಂಬರ್ 18 ರಾಕ್ ಸ್ಟಾರ್ ತಂಡದಿಂದ.
ದಾಳಿಯಲ್ಲಿ ಜೆರ್ಸಿ ನಂಬರ್ 8 ಮೇಟಗಳ್ಳಿ. ಕೋರ್ಟಿನಲ್ಲಿ ಕ್ಯಾಪ್ಟನ್ ಒಬ್ಬರು ಮುಟ್ಟಿ ಯಾರು ಮಾತಾಡಂಗಿಲ್ಲ.
ದಯವಿಟ್ಟು ಸೈಬಿಡಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.